ಸರ್ ನಮಸ್ಕಾರ.
ಎಸ್, ನಮಸ್ಕಾರ ಸರ್.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಡಿ, ತಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡಿಕೊಡಿ, ತಮ್ಮ ಸಂಸ್ಥೆಯಲ್ಲಿ ಸಿಗುವಂತಹ ಉತ್ಪನ್ನಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಎಸ್, ನಮಸ್ಕಾರ ಸರ್. ನಾನು ಮಂಜುನಾಥ್ ಬಾಲಪ್ಪನವರು. ಸುಮಾರು ಇಪ್ಪತ್ತೈದು ವರ್ಷದಿಂದ ನಾನು ಕೈಮಗ್ಗ ಉತ್ಪನ್ನಗಳನ್ನು ತಯಾರು ಮಾಡ್ತಿದ್ದೇನೆ. ನನ್ನ ಉತ್ಪನ್ನಗಳಲ್ಲಿ ಗುಣಮಟ್ಟದ ಉತ್ಪನ್ನಗಳ ತಯಾರಿಕೆಯಲ್ಲಿ ನಾನೊಂದು ವಿಶೇಷವಾದ ಕ್ವಾಲಿಟಿ ನಿಮಗೆ ತೋರಿಸ್ತೀನಿ.
ಹಾಂ ಸರ್.
ಇದು ಒಂದು ಹ್ಯಾಂಡ್ ಕರ್ಚಿಪ್ಸ್, ಹದಿನೆಂಟು ಬೈ ಹದಿನೆಂಟು ಮತ್ತು the best quality ನೋಡ್ರಿ.
ಓಕೆ ಸರ್.
ಇವೆಲ್ಲ ಲೋ ಟ್ವಿಸ್ಟ್ ಥ್ರೆಡ್ಡಲ್ಲಿ ತಯಾರು ಮಾಡ್ತೀನಿ.
Okay sir.
ನಿಮ್ಮ ವಾಟರ್ ಅಬ್ಸರ್ವೇಷನ್ ಕೆಪಾಸಿಟಿ ಭಯಂಕರ ಇರುತ್ತೆ ಮತ್ತು ಫೈನ್ ಕ್ವಾಲಿಟಿ ಆ ರೀತಿ ಮಾಡಿದ್ದೇನೆ ರೀ.
Price ಏನಾಗುತ್ತೆ? ಹಾಂ ಸರ್.
ಆಮೇಲೆ ಇನ್ನೊಂದು ಉತ್ತಮ ಒಂದು ಕ್ವಾಲಿಟಿ ಅಂದ್ರೆ ನಂದು ಲೈಟ್ ವೇಟ್ ಟವಲ್.
ಹಾಂ ಸರ್.
ಇದು ನೋಡ್ರಿ, ಒಂದು ನೂರ ಮೂವತ್ತು ಗ್ರಾಮಲ್ಲಿ ತಯಾರು ಮಾಡಿದ್ದೇನೆ.
Okay sir.
ಇದು ಫ್ರಕ್ಷನ್ಸ್ ಆಫ್ ಸೆಕೆಂಡಲ್ಲಿ ನೀರು ತೊಗೊಳ್ತಾರೆ, ಅಷ್ಟು ಲೈಟ್ ವೇಟ್.
ಓಕೆ ಸರ್.
ನಿಮಗೆ ಟ್ರಾವೆಲಿಂಗಲ್ಲಿ ಮಕ್ಕಳ ಮಹಿಳೆಯರಿಗೆ the best ಇವೆಲ್ಲ ಐಟಮ್ಗಳು. ಮತ್ತು ನಮಗೆ ಪುರುಷರಿಗೋಸ್ಕರ ಹೆವಿ ಕ್ವಾಲಿಟಿ ಇವೆಲ್ಲ ಸ್ಟ್ಯಾಂಡರ್ಡ್ ಸೈಜ್ ಟವಲ್ ರೀ ಇವೆಲ್ಲ.
ಹಾಂ ಸರ್.
ಮೂವತ್ತೈದು ಎಪ್ಪತ್ತು ಆ ಸೈಜು. ಕನಿಷ್ಠ ಎರಡರಿಂದ ಮೂರು ವರ್ಷ ನೀವು ಮನಸ್ಸಿಗೆ ಬಂದಾಗ ಯೂಸ್ ಮಾಡಿ ಅಂತ ಕ್ವಾಲಿಟಿ ತಯಾರು ಮಾಡಿದ್ದೇನೆ. ಮತ್ತು ಇದೊಂದು ವಿಶೇಷವಾದ ಅಂದ್ರೆ ನಾನು ಲುಂಗಿ ತಯಾರು ಮಾಡ್ತೇನೆ ರೀ.
ಹಾಂ ಸರ್.
ಇದು ವೈಟು ಮತ್ತು number of colours, only light colours, shirting colours ಲುಂಗಿಗಳು.
ಹಾಂ ಸರ್.
ಇವೆಲ್ಲ ಭಾಳ ವಿಶೇಷವಾಗಿ ತಯಾರು ಮಾಡ್ತೇನೆ ನೋಡ್ರಿ. ಇದು only two hundred rupees range ಇದ್ದು ಫೈನ್ ಕ್ವಾಲಿಟಿ.
ಹಾಂ
ಆಮೇಲೆ ಒಂದು ಶರ್ಟಿಂಗ್ ಒಂದು ತಯಾರು ಮಾಡ್ತೇನೆ ರೀ. ಇದು ಶರ್ಟಿಂಗು ಟೂ ಬೈ ಫಾರ್ಟಿಯಲ್ಲಿ ನೀವು ನಲ್ವತ್ತು ಡಿಗ್ರಿ ಬಿಸಿಲಲ್ಲಿ ಆನಂದವಾಗಿರ್ಬೋದು.
ಹಾಂ
ಜೀರೋ ಡಿಫೆಕ್ಟ್ ಜೀರೋ ಎಫೆಕ್ಟ್ ಈ ಕಾನ್ಸೆಪ್ಟಲ್ಲಿ ತಯಾರು ಮಾಡಿದ್ದೇನೆ ಇದನ್ನ. ಇದು ಒಂದು ಕ್ವಾಲಿಟಿ. ಮತ್ತೆ ನಂಬರ್ ಆಫ್ ಕಲರ್ಸ್ ಇದರಲ್ಲಿ ಭಯಂಕರ ಕಲರ್ಸು ತೆಗುತ್ತದೆ ಇದು.
Okay sir.
ಹೌದ್ರಿ, thank you
ಸರ್, ಈಗ ತಮ್ಮ ಒಂದು ಸಂಸ್ಥೆ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದೆ ಮತ್ತೆ ತಮ್ಮ ಸಂಸ್ಥೆಯ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್. ನಾನು ಇಪ್ಪತ್ತೈದು ವರ್ಷದಿಂದ ನಾನು ಕೈಮಗ್ಗ ತಲ ನಮ್ಮ ತಾತನ ಕಾಲದಿಂದ ನಮ್ಮ ಮನೇಲಿ ಮಗ್ಗ ಇದೆ. ನಾನು ನಾಲ್ಕೈದು ಜನ ಕೆಲಸನೂ ಕೊಟ್ಟಿದ್ದೇನೆ. ಎಲ್ಲ ಆನಂದವಾಗಿ ಕೆಲಸ ನಡೀತಿದೆ ಸರ್. ನಮ್ದು quality, quantity, rate the best item ಇರೋದ್ರಿಂದ ನಮ್ದು ಆರ್ಡರ್ಸು ಬರುತ್ತೆ, ಎಲ್ಲ ತಯಾರು ಮಾಡಿ ಕೊಡ್ತಿದ್ದೇನೆ ಸರ್.
ಓಕೆ, ತಮ್ಮ ಒಂದು ಸಂಸ್ಥೆಯ ವಿಳಾಸ ಸರ್?
ಸರ್, ಮಂಜುನಾಥ್ ಬಾಲಪ್ಪನ, ನಾನು ದಾವಣಗೆರೆಯಲ್ಲಿ ವಾಸ ಮಾಡ್ತೀನಿ. ನಂದು ಶಾಂತಿನಗರ ರಿಂಗ್ ರೋಡ್, ಎಲ್ಲ ಮನೆಯಲ್ಲೇ ಇದೆ ಸರ್. ನನ್ನ mobile number nine three seven nine six zero five eight zero four. ಏನಾರ ಮಾ ಹ್ಯಾಂಡ್ಲೂಮ್ ಪ್ರಾಡಕ್ಟ್ ನಿಮಗೆ ಬೇಕಾದಾಗ ಕಾಂಟ್ಯಾಕ್ಟ್ ಮಾಡಿ ಸರ್.
ಸರ್, ನೀವು ಕೊರಿಯರ್ ಥ್ರೂ ಕಳ್ಸ್ಕೊಡ್ತೀರಾ?
ಎಸ್, ಒಂದು ಆನ್ಲೈನ್ ಸರ್ವಿಸು ಇದೆ, ಏನು ತೊಂದರೆ ಇಲ್ಲ. ಫೋನ್ ಮಾಡಿ ನಾನು ಕಳಿಸ್ಕೊಡ್ತೀನಿ.
ಸರ್, ಈ ಉತ್ಪನ್ನಗಳ ಬಗ್ಗೆ ಉತ್ಪನ್ನಗಳ ಪ್ರೈಸ್ ಹೇಳ್ತೀರಾ, ರೇಟ್ ಎಷ್ಟು ಅಂತೇಳಿ?
ಓ ಖರ್ಚಪ್ಪ ಇವೆಲ್ಲ ನೋಡ್ರಿ, ಓನ್ಲಿ ಇಪ್ಪತ್ತೈದು ರೂಪಾಯಿ ನಾನು ಸೇಲ್ ಮಾಡ್ತಿದ್ದೇನೆ.
ಹ್ಞೂ ಸರ್.
ಮತ್ತು ಇವೆಲ್ಲ ಲುಂಗಿಗಳು ಎರಡು ನೂರು ರೂಪಾಯಿ ಲುಂಗಿ.
ಹಾಂ ಸರ್.
ಮತ್ತು ಇವೆಲ್ಲ ನೂರ ಮೂವತ್ತು ರೂಪಾಯಿ ಬಿಗ್ ಸೈಜ್ ಟವಲ್, thirty five by seventy.
ಹಾಂ sir.
ಮತ್ತು ಲೈಟ್ ವೇಟ್ ಎಲ್ಲ ನಿಮಗೆ ನೂರು, ನೂರ ಹತ್ತು, ನೂರ ಇಪ್ಪತ್ತು ರೂಪಾಯಿ ರೇಂಜಲ್ಲಿ ತಯಾರು ಮಾಡ್ತೀನಿ.
ಓಕೆ ಸರ್. ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Yes, thank you sir.